ದೇವರ ನಿಟ್ಟುಸಿರು ತಾಕುವಷ್ಟು ಎತ್ತರದಲ್ಲಿ ಈ ಹಿಮಾಲಯ ನಿಂತಿದೆ. ಈ ಶಿಖರಗಳ ಮೌನದಲ್ಲಿ ಲಂಕಾಧಿಪತಿಯು ಶಿವನ ಪರಮಭಕ್ತನೂ ಆಗಿದ್ದ ರಾವಣ ಕೈಲಾಸದ ಪರ್ವತದಲ್ಲಿ ಗಾಢ ತಪಸ್ಸಿಗೆ ನಿರತನಾಗಿದ್ದನು. ಪ್ರಪಂಚವೇ ಕಂಪಿಸುವ ಗರ್ಜನೆಯ ಯೋಧ, ಆದರೂ ಶಿವನ ಸಾಕ್ಷಾತ್ ಭಕ್ತ ರಾವಣ. ಅವನ ತಪಸ್ಸು ಕೇವಲ ಉಪಾಸನೆಯಲ್ಲ, ಅದು ಆತ್ಮಸಮರ್ಪಣೆ, ಅದು ಅಚಲ ಸಂಕಲ್ಪ, ಅದು ಅವನ ಅಸ್ತಿತ್ವದ ನಾದ. ಹಿಮ ಶಿಖರಗಳು ಊದುತ್ತಿದ್ದರೂ ಅವನ ಶ್ವಾಸ ನಿಶಬ್ದ, ಗಾಳಿ ಆರ್ಭಟಿಸುತ್ತಿದ್ದರೂ ಅವನ ಮನಸ್ಸು ಸ್ಥಿರ. ಓಂ ನಮಃ ಶಿವಾಯ ಈ ಮಂತ್ರದ ಪ್ರತಿಧ್ವನಿ ಕೈಲಾಸದ ಬಂಡೆಗಳನ್ನೇ ಕಂಪಿಸುತ್ತಿತ್ತು. ಅವನ ತೇಜಸ್ಸು ಮಂಜನ್ನೇ ಹೀರಿತ್ತು, ಅವನ ಭಕ್ತಿ ಅಗ್ನಿಯಾಗಿತ್ತು. ಅನಂತ ತಪಸ್ಸಿನ ಜ್ವಾಲೆ ಆಕಾಶವನ್ನೇ ಹರಿದು ಬೆಳಕಾಯಿತು. ಹಠಾತ್ ಕಾಲವೇ ನಿಂತಂತೆ ಶಿವನ ನಾದ ಭುವನವನ್ನ ಆವರಿಸಿತು. ದಿವ್ಯ ಪ್ರಕಾಶದಲ್ಲಿ ಮಹಾದೇವ ಸ್ವಯಂ ರಾವಣನ ಮುಂದೆ ಪ್ರತ್ಯಕ್ಷರಾದರು. ಓ ಜಗದೀಶ್ವರ, ಲಂಕೆಯ ರಕ್ಷಣೆಗಾಗಿ ನಿಮ್ಮ ಆತ್ಮಲಿಂಗವನ್ನೇ ದಯಪಾಲಿಸಿ ಮಹಾದೇವ ಎಂದು ಕೇಳಿಕೊಳ್ಳುತ್ತಾನೆ ರಾವಣ. ದಿವ್ಯ ಕಿರಣಗಳ ಮಧ್ಯೆ ಮಹಾದೇವ ತಮ್ಮ ಕರಗಳಲ್ಲಿ ಆತ್ಮಲಿಂಗದ ಪರಮಜ್ಯೋತಿಯನ್ನ ಹೊತ್ತುಕೊಂಡು ಹೇಳಿದರು, ರಾವಣ, ಇದು ಸಾಮಾನ್ಯ ಲಿಂಗವಲ್ಲ, ಇದು ಆತ್ಮಲಿಂಗ, ನನ್ನ ನಿತ್ಯ ರೂಪ, ನನ್ನ ಅನಂತ ಶಕ್ತಿ. ನಿನ್ನ ತಪಸ್ಸಿನ ತೇಜಸ್ಸೇ ನಿನ್ನ ಆಹಾರತೆ. ಈ ಆತ್ಮಲಿಂಗವನ್ನು ಯಾವಾಗ ಭೂಮಿಗೆ ಇರಿಸುತ್ತಿ ಆ ಕ್ಷಣ ಇದು ನೆಲ ಸೇರಿ ಸ್ಥಿರವಾಗಿ ಬಿಡುತ್ತದೆ. ಆ ಸಮಯದಲ್ಲಿ ಪ್ರಕಾಶ ಉಕ್ಕಿ ಹರಿಯಿತು. ರಾವಣ ತನ್ನ ಕರಗಳಲ್ಲಿ ಆತ್ಮಲಿಂಗವನ್ನು ಸ್ವೀಕರಿಸಿದ ಕ್ಷಣದಲ್ಲಿ ಲೋಕವೇ ನಿಶ್ಚಲವಾಯಿತು. ಹಿಮಾಲಯದ ಗಂಭೀರ ನಿಶಬ್ದತೆಯಲ್ಲಿ ರಾವಣ ಮಹಾದೇವನ ಆತ್ಮಲಿಂಗವನ್ನ ಕರಗಳಲ್ಲಿ ಹಿಡಿದು ತನ್ನ ಮಹಾಪ್ರಯಾಣವನ್ನ ಆರಂಭಿಸಿದ. ಅಪಾರ ಅರಣ್ಯಗಳು, ಗರ್ಜಿಸುವ ನದಿಗಳು, ಉಗಮಿಸುವ ಗಾಳಿಗಳು ಎಲ್ಲವೂ ರಾವಣನ ಆತ್ಮಾರ್ಥದ ಪಥಕ್ಕೆ ಮೌನ ಸಾಕ್ಷಿಗಳಾದವು. ಹಿಮ ಪರ್ವತಗಳನ್ನು ಹಿಂದಕ್ಕೆ ಬಿಟ್ಟು ಅವನು ದಕ್ಷಿಣದತ್ತ ಅಚಲವಾಗಿ ನಡೆದು ಹೋದ. ನಡೆಯುತ್ತಾ ನಡೆಯುತ್ತಾ ಗೋಕರ್ಣ ತೀರವನ್ನ ಸಮೀಪಿಸಿದ ರಾವಣ ಸೂರ್ಯಾಸ್ತದ ಸಮಯ ಸಮೀಪಿಸುತ್ತಿದೆ ಎಂಬ ಅರಿವಿನಿಂದ ತನ್ನ ಪ್ರತಿಜ್ಞೆಯ ತೂಕವನ್ನ ಮೌನವಾಗಿ ಹೊತ್ತಿದ್ದ. ಅವನ ದೃಷ್ಟಿ ದೂರಕ್ಕೆ ಚಿಮ್ಮಿದಾಗ ಸಮುದ್ರದ ತೀರದ ಬಳಿಯಲ್ಲಿ ನಿಂತಿದ್ದ ಒಬ್ಬ ಮೃದುಮುಖಿ ಬಾಲಕ ಬಾಲಗಣೇಶನು ಅವನಿಗೆ ಕಾಣಿಸಿಕೊಂಡ. ಸೂರ್ಯಾಸ್ತದ ಮುನ್ನ ತನ್ನ ಸಂಧ್ಯಾವಂದನೆ ಪೂರೈಸಬೇಕಾದ ಕಾರಣ ರಾವಣ ವಿನೀತವಾಗಿ ಬಾಲಗಣೇಶನ ಕಡೆ ತಿರುಗಿ ಹೇಳಿದ, ಮಹಾದೇವರ ಆತ್ಮಲಿಂಗವನ್ನ ಕ್ಷಣ ಮಾತ್ರ ಹಿಡಿದುಕೊಳ್ಳು, ನಾನು ವಿಧಿಯನ್ನು ನೆರವೇರಿಸಿ ಬರುವ ತನಕ. ಬಾಲಗಣೇಶನು ತಲೆಯಾಡಿಸುತ್ತಾನೆ. ಗೌರವದಿಂದ ಆತ್ಮಲಿಂಗವನ್ನ ಎರಡೂ ಕೈಗಳಿಂದ ಮುಂದಿಟ್ಟು ರಾವಣ ಇದನ್ನು ಬಾಲಗಣೇಶನ ಕೈಯಲ್ಲಿ ಸಮರ್ಪಿಸಿದ. ಕರ್ತವ್ಯದ ನಿಷ್ಠೆಯಿಂದ ರಾವಣ ಸಮುದ್ರದತ್ತ ನೆಮ್ಮದಿಯಾಗಿ ಹೆಜ್ಜೆ ಇಟ್ಟನು ಸಂಧ್ಯಾವಂದನೆಯ ದಾರಿಗೆ. ಸಮುದ್ರದ ಮಧ್ಯೆಗೆ ತೆರಳಿ ಪವಿತ್ರ ಜಲದಲ್ಲಿ ನಿಲ್ಲುತ್ತಾ ಅವನು ಶಾಂತವಾಗಿ ಸಂಧ್ಯಾವಂದನೆಯನ್ನು ಅರ್ಪಿಸಿದ, ಸೂರ್ಯನಿಗೆ ನಮನ ಸಲ್ಲಿಸುತ್ತಾ. ತೀರದಲ್ಲಿ ನಿಂತಿದ್ದ ಬಾಲಗಣೇಶನು ಆತ್ಮಲಿಂಗವನ್ನು ಹಿಡಿದು ಮೃದುವಾದ ಧ್ವನಿಯಲ್ಲಿ ಮೂರು ಬಾರಿ ಕರೆದನು, ರಾವಣ, ರಾವಣ, ರಾವಣ ಎಂದು.
ದೈವ ಸಂಕೇತದಂತೆ ಬಾಲಗಣೇಶನು ಆತ್ಮಲಿಂಗವನ್ನ ಗೋಕರ್ಣದ ಪವಿತ್ರ ಭೂಮಿಯ ಮೇಲೆ ಸಾವಧಾನವಾಗಿ ಇಳಿದ. ಸಮುದ್ರದ ಮಧ್ಯದಲ್ಲಿ ನಿಂತ ರಾವಣ ಆ ಕ್ಷಣವನ್ನು ಕಂಡಾಗ ಆಶ್ಚರ್ಯ ಮತ್ತು ಉದ್ವೇಗದಿಂದ ಉರಿದು ತೀರದತ್ತ ವೇಗವಾಗಿ ಧಾವಿಸಿದ. ತೀರಕ್ಕೆ ಓಡಿ ಬಂದ ರಾವಣ ಭೂಮಿಯ ಮೇಲೆ ಸ್ಥಿರವಾಗಿ ನಿಂತಿದ್ದ ಆತ್ಮಲಿಂಗವನ್ನು ನೋಡಿ ಅವನ ಹೃದಯದಲ್ಲಿ ಭಾರವಾದ ಆಘಾತ ಮೂಡಿತ್ತು. ಅವನ ಎರಡೂ ಕೈಗಳಿಂದ ಅದನ್ನು ಎತ್ತಲು ಪ್ರಯತ್ನಿಸಿದರೂ ಆ ಪವಿತ್ರ ಶಿಲೆ ಜರಗಲೇ ಇಲ್ಲ. ಭೂತಳವೇ ಅದನ್ನು ತಬ್ಬಿಕೊಂಡಂತೆ. ಅವನ ಉಸಿರಾಟ ಗರ್ಜನೆಯಂತೆ ಕೇಳುತ್ತದೆ. ಭೂಮಿ ಕಂಪಿಸುತ್ತಿದೆ. ಹತ್ತು ತಲೆಗಳಲ್ಲಿ ಕೋಪದ ಜ್ವಾಲೆ ಹೊತ್ತಿಕೊಂಡಂತೆ. ರಾವಣನ ಗರ್ಜನೆ ಗಾಳಿಯನ್ನೇ ತಿರುಗಿಸಿತು. ಕಣ್ಣುಗಳಲ್ಲಿ ಅಗ್ನಿ ಹೊತ್ತು ಕೂಗುತ್ತಿದ್ದನು. ಶ್ರದ್ಧೆಯಿಂದ ಮಾಡಿದ ತಪಸ್ಸು ಫಲ ಕೊಡುತ್ತದೆ, ಆದರೆ ವಿಧಿಯನ್ನೇ ಮೀರಲು ಯಾರಿಗೂ ಸಾಧ್ಯವಿಲ್ಲ. ಹೀಗೆ ಗೋಕರ್ಣದಲ್ಲಿ ಸ್ಥಾಪಿತವಾದ ಆತ್ಮಲಿಂಗ ಭಕ್ತಿಗೆ ಪ್ರತೀಕವಾಗಿ ಯುಗ ಯುಗಗಳಿಂದಲೂ ಪ್ರಕಾಶಿಸುತ್ತಲೇ ಇದೆ.